ಬರ್ಕಲ್ಲ ಬೇವಸ್
ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹೇಳಿ.
ಅವಳು ಬೇವಸ್ ನಿಮ್ಮ ಬೇವಸ್ ಮುಂಡೆ.
ಅಣ್ಣ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಇದು ನಮ್ಮ ದೇಶ, ಇದು ನಮ್ಮ ವ್ಯವಸ್ಥೆ, ಇದು ನಮ್ಮ ಸಮಾಜ. ಎಲ್ಲರೂ ಒಂದು ರೌಂಡ್ ಚಪ್ಪಾಳೆಯನ್ನ ತಟ್ಟಿ ಬಿಡೋಣ. ಒಂದಷ್ಟು ಬೆಳವಣಿಗೆಯನ್ನು ಗಮನಿಸ್ತಾ ಇದ್ರೆ ನನಗೆ ಈ ವ್ಯವಸ್ಥೆಯ ಬಗ್ಗೆ ತೀರಾ ತೀರಾ ಅಸಹ್ಯ ಅನ್ಸೋದಕ್ಕೆ ಶುರುವಾಗಿಬಿಟ್ಟಿದೆ. ನಾನು ಅಂದ್ಕೊಂಡಿದ್ದೆ ಜನರೇಷನ್ ಬದಲಾಗ್ತಾ ಇದ್ದ ಹಾಗೆ ಅಥವಾ ಈ ಇಸವಿಗಳು ಉರುಳುತ್ತಾ ಇದ್ದ ಹಾಗೆ ಸಮಾಜ ಬದಲಾಗುತ್ತೆ, ವ್ಯವಸ್ಥೆ ಬದಲಾಗುತ್ತೆ. ಈ ಭ್ರಷ್ಟಾಚಾರದ ವಿರುದ್ಧ ಅಥವಾ ಸಮಾಜದ ಒಂದಷ್ಟು ಅವ್ಯವಸ್ಥೆ ಅಂತ ಏನ್ ಕರಿತೀವಿ ಅದರ ವಿರುದ್ಧ ಒಂದು ಹೋರಾಟ ರೂಪುಗೊಳ್ಳುತ್ತೆ ಅಂತ ನಾನು ಭಾವಿಸಿದ್ದೆ. ಹಾಗಾಗ್ತಿಲ್ಲ. ಸಮಾಜ ಮತ್ತೆ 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 ಹಿಂದೆ ಹೋಗ್ತಾ ಇದೆ. ಈ ಹಿಂದೆ ಇದ್ದ ರೀತಿಯಲ್ಲೂ ಕೂಡ ಸಮಾಜ ಇಲ್ಲ, ಅದರ ಬದಲಾಗಿ ಇನ್ನೂ ಕೂಡ ಹಿಂದೆ ಹೋಗ್ತಾ ಇದೆ ಈ ಸಮಾಜ. ಅಸಹ್ಯ ಅನ್ಸುತ್ತೆ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ. ಯಾಕೆ ಈ ಆಕ್ರೋಶಭರಿತವಾಗಿ ಈ ಮಾತನ್ನ ಹೇಳ್ತಾ ಇದ್ದೀರಂದ್ರೆ, ನನ್ನ ಪಕ್ಕದಲ್ಲಿ ಒಂದು ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ಓರ್ವ ವ್ಯಕ್ತಿಗೆ ಹಾಲಿನ ಅಭಿಷೇಕವನ್ನ ಮಾಡಲಾಗ್ತಿದೆ. ಕೊಡಪಾನದ ತುಂಬ ತಂದು ತಂದು ಹಾಲನ್ನ ಸುರಿತಾ ಇದ್ದಾರೆ. ಏನೋ ಸಮಾಜದಲ್ಲಿ ಅದ್ಭುತ ಕೆಲಸವನ್ನ ಮಾಡ್ಬಿಟ್ರಿ, ಯುದ್ಧ ಗೆದ್ದು ಬಂದ್ಬಿಟ್ರಿ, ಅಥವಾ ಸಮಾಜವನ್ನೇ ಉದ್ಧಾರ ಮಾಡುವಂತ ಕೆಲಸವನ್ನ ಮಾಡ್ತಿದ್ದೀರಿ ಅಂತ ಹಾಲಿನ ಅಭಿಷೇಕ ಮಾಡ್ತಿದ್ದಾರೆ. ಸುತ್ತಮುತ್ತ ನಿಂತಂತವರು ಚಪ್ಪಾಳೆಯನ್ನ ತಟ್ಟಿ ಜೈಕಾರ ಘೋಷಣೆ ಎಲ್ಲವನ್ನೂ ಕೂಡ ಮೊಳಗಿಸ್ತಾ ಇದ್ದಾರೆ. ನಮ್ಮಲ್ಲಿ ಸಮಾಜ ಸುಧಾರಕರಿಗೆ, ಸಮಾಜದ ಹೋರಾಟಗಾರರಿಗೆ, ಅಥವಾ ಗಡಿಯಲ್ಲಿ ನಿಂತು ದೇಶವನ್ನ ಕಾಯುವಂತ ಯೋಧರಿಗೆ, ಅಥವಾ ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತನಿಗೆ ಯಾರಿಗೂ ಕೂಡ ಈ ಪರಿಯಾದಂತ ಮರ್ಯಾದೆ ಗೌರವ ಸಿಗಲ್ಲ ಅಂತ ಅನ್ಸುತ್ತೆ. ಆದ್ರೆ ಈ ವ್ಯಕ್ತಿಗೆ ಆ ಪರಿಯಾದಂತ ಗೌರವ ಸಿಗ್ತಾ ಇದೆ. ಯಾಕೆ ಈ ಆಕ್ರೋಶ ಅಥವಾ ಈ ವ್ಯಕ್ತಿ ಗೌರವ ಸಿಕ್ಕರೆ ನನಗೆ ಯಾಕೆ ಸಿಟ್ಟು ಅಂದ್ರೆ, ಒಂದು 2-3 ದಿನಗಳ ಹಿಂದಿನ ಒಂದು ಇನ್ಸಿಡೆಂಟ್ ನಿಮ್ಮೆಲ್ರಿಗೂ ಕೂಡ ನೆನಪಿರಬಹುದು. ಓರ್ವ ಹಾಲಿ ಕಾಂಗ್ರೆಸ್ ಶಾಸಕನ ಮಗನನ್ನ ನಾವೆಲ್ಲರೂ ಕೂಡ ತರಾಟೆಗೆ ತೆಗೆದುಕೊಂಡಿದ್ವಿ. ಹಿಗ್ಗಾಮುಗ್ಗ ಆತನನ್ನ ಒಂದು ರೀತಿಯಲ್ಲಿ ನಿಂದಿಸುವಂತ ಕೆಲಸವನ್ನ ಮಾಡಿದ್ವಿ. ಇಂಥವರೊಬ್ರು ಇದ್ದು ಬಿಟ್ರೆ ಸಮಾಜ ಉದ್ಧಾರ ಎನ್ನುವ ಮಾತನ್ನ ನಾವೆಲ್ಲರೂ ಕೂಡ ಹೇಳಿಬಿಟ್ಟಿದ್ವಿ. ಯಾವ ವ್ಯಕ್ತಿಗೆ ನಾವೆಲ್ಲರೂ ಕೂಡ ನಿಂದಿಸಿದ್ವೋ, ಯಾವ ವ್ಯಕ್ತಿಯ ವಿರುದ್ಧ ನಾವೆಲ್ಲರೂ ಕೂಡ ಆಕ್ರೋಶವನ್ನ ಹೊರಹಾಕಿದ್ವೋ, ಶಾಸಕನ ಮಗ, ಅದೇ ಶಾಸಕನ ಮಗನಿಗೆ ಆ ಭಾಗದ ಜನ ಹಾಲಿನ ಅಭಿಷೇಕವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಕಾರ್ಯಕರ್ತರು, ಒಂದಷ್ಟು ಕಾಂಗ್ರೆಸ್ನ ನಾಯಕರು ಹಾಲಿನ ಅಭಿಷೇಕವನ್ನ ಮಾಡ್ತಿದ್ದಾರೆ. ಎಂತಹ ಸಮಾಜ ರೀ ನಮ್ದು, ಎಂತಹ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ನಾಚಿಕೆ ಆಗಬೇಕು ನಮ್ಮೆಲ್ರಿಗೂ ಕೂಡ. ನೀವೆಲ್ರಿಗೂ ಕೂಡ ಗೊತ್ತು ಆ ಘಟನೆ ಏನು ಅಂತ ಹೇಳಿ. ಓರ್ವ ಮಹಿಳಾ ಅಧಿಕಾರಿ ರೇಡ್ ಮಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಅಧಿಕಾರಿಯನ್ನ ಮನಸ್ಸಿಗೆ ಬಂದ ಹಾಗೆ ಮಹಿಳೆ ಅನ್ನೋದನ್ನು ಕೂಡ ನೋಡದೆ ಈ ಶಾಸಕನ ಮಗ, ನಾನು ಶಾಸಕನ ಮಗ ಎನ್ನುವಂತ ಹಮ್ಮು ಬಿಮ್ಮಿನಲ್ಲಿ, ದರ್ಪದಲ್ಲಿ, ಅಹಂಕಾರದಲ್ಲಿ ನಿಂದಿಸಿದ್ದ. ಅಷ್ಟು ಮಾತ್ರ ಅಲ್ಲ, ಅದಾದ ಬಳಿಕ ಬೇರೆ ಬೇರೆ ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗಿತ್ತು. ಅದೇ ಶಾಸಕನ ಮಗನಿಗೆ ಜನ ಚೀಮಾರಿ ಹಾಕುವ ಬದಲಾಗಿ ಅಥವಾ ನಿನ್ನಂತೂ ನಮಗೆ ಬೇಡ ಅನ್ನುವ ಬದಲಾಗಿ ಜನ ಕ್ಷೀರಾಭಿಷೇಕವನ್ನ ಮಾಡ್ತಿದ್ದಾರೆ. ಯಾವ ಕಡೆಗೆ ಹೋಗ್ತಾ ಇದೆ ಸಮಾಜ ಒಂದು ಅರ್ಥ ಆಗ್ತಾ ಇಲ್ಲ. ಹೀಗೆ ಆಗಬಿಟ್ರೆ ಮುಂದೊಂದಿನ ಎಲ್ಲಿಗೆ ಹೋಗಿ ತಲುಪ್ತೀವೋ ಗೊತ್ತಿಲ್ಲ. ನಾನು ನಿಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತೀನಿ, ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ನಿಮ್ಮ ಸಿಟ್ಟನ್ನ ಹೊರಹಾಕಲೇಬೇಕು, ನೀವು ಆಕ್ರೋಶವನ್ನ ವ್ಯಕ್ತಪಡಿಸಲೇಬೇಕು, ನೀವು ಪ್ರಶ್ನೆಯನ್ನ ಮಾಡಲೇಬೇಕು.
ಇಲ್ಲ ಅಂತ ಆಗಿಬಿಟ್ರೆ ಸಮಾಜ ಎಲ್ಲಿಗೆ ಹೋಗಿ ತಲುಪುತ್ತೆ? ನಾವ್ಯಾರು ಕೂಡ ಅದನ್ನು ಯೋಚನೆ ಮಾಡೋದಕ್ಕಾಗ್ಲಿ ಅಥವಾ ನಿರೀಕ್ಷೆ ಮಾಡೋದಕ್ಕಾಗ್ಲಿ ಸಾಧ್ಯ ಆಗೋದಿಲ್ಲ ಅಂತ ಹಂತಕ್ಕೆ ಬಂದು ತಲುಪ್ತೇವೆ. ಇದೇನು ಘಟನೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಅಂದ್ರೆ ಇಲ್ಲಿ ಏನಾಯ್ತು ಅಂತ ಹೇಳಿ, ಶನಿವಾರ ನಗರಸಭೆ ಅಧ್ಯಕ್ಷರ ಚುನಾವಣೆ ಇರುತ್ತೆ. ನಗರಸಭೆ ಮುಂಭಾಗ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಇವರೆಲ್ಲರೂ ಅಭಿಮಾನಿಗಳು ಇವರೆಲ್ಲರೂ ಕೂಡ ಜಮಾಯಿಸಿರ್ತಾರೆ. ಹಾಗೆ ಮಹಾತ್ಮ ಗಾಂಧಿ ರಸ್ತೆ ಅಥವಾ TK ರಸ್ತೆ ಭದ್ರಾವತಿಯಲ್ಲಿ ಬೈಕ್ ರ್ಯಾಲಿನ ಕೂಡ ನಡೆಸಿರ್ತಾರೆ. ಈ ವೇಳೆ ಆಗಮಿಸಿದ್ದಂತ ಶಾಸಕ ಸಂಗಮೇಶ್ವರ ಪುತ್ರ BS ಬಸವೇಶ್ಗೆ ಕಾರ್ಯಕರ್ತರು, ಅಭಿಮಾನಿಗಳು ಈ ರೀತಿಯಾಗಿ ಹಾಲಿನ ಅಭಿಷೇಕವನ್ನ ಮಾಡಿದ್ದಾರೆ. ನಮ್ಮ ಅಣ್ಣಂದು ಏನು ತಪ್ಪಿಲ್ಲ, ನಮ್ಮಣ್ಣ ಅದ್ಭುತ, ನಮ್ಮಣ್ಣ ಪರಿಶುದ್ಧ ಎನ್ನುವಂತ ಮಾತನ್ನ ಆ ಭಾಗದ ಕಾರ್ಯಕರ್ತರು ಹೇಳಿದ್ದಾರೆ. ಏನು ಹೇಳಬೇಕು ನನಗಂತೂ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಆದ್ರೆ ಈ ವಿಚಾರವನ್ನು ನಿಮ್ಮ ಗಮನಕ್ಕೆ ತರಬೇಕಿತ್ತು, ಆ ಕಾರಣಕ್ಕೆ ತಂದಿದ್ದೇನೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಏನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ನಿಮ್ಮೆಲ್ಲರಿಗೂ ಕೂಡ ಸಿಟ್ಟು ಬರೋದಕ್ಕೆ ಶುರುವಾಗುತ್ತೆ. ಈ ವ್ಯವಸ್ಥೆ ಬಗ್ಗೆ ನಿಮಗೂ ಕೂಡ ಆಕ್ರೋಶ ಬರೋದಕ್ಕೆ ಶುರುವಾಗುತ್ತೆ. ಪ್ರಕರಣ ಎಲ್ಲಿವರೆಗೆ ಬಂತು ಅನ್ನೋದು ಹೇಳ್ತೀನಿ ಕೇಳಿ. ಇನ್ಸಿಡೆಂಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಹೀಗಾಗಿ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ಒಂದ್ ಸ್ವಲ್ಪ ದಿನಗಳ ಹಿಂದೆ ಇದೇ ಶಿವಮೊಗ್ಗ ಭದ್ರಾವತಿ ಹೊಳೆಹೊನ್ನೂರು ಇದೆಯಲ್ಲ, ಅಲ್ಲಿ ಸೀಗಬಾಗಿ ಎನ್ನುವಂತ ಒಂದು ಭಾಗದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ನಡೀತಿರುತ್ತೆ. ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಯಾಗಿರುವಂತಹ ಜ್ಯೋತಿ ಅವರಿಗೆ ಫೋನ್ ಬರುತ್ತೆ. ಮಧ್ಯರಾತ್ರಿ 12 ಗಂಟೆಗೆ ರೇಡ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ರೇಡ್ ಮಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲೊಬ್ಬ ಮರಳು ದಂಧೆಕೋರ ಸಂಗಮೇಶ್ ಪುತ್ರ ಬಸವೇಶ್ಗೆ ಫೋನ್ ಮಾಡಿ ಮಹಿಳಾ ಅಧಿಕಾರಿಗೆ ತಂದು ಕೊಡ್ತಾನೆ. ಆತ ಹೇಳ್ತಾನೆ, ಅಲ್ಲಿ ಬಸವಣ್ಣನ ಫೋನು, MLA ಮಗ ಬಸವಣ್ಣನ ಫೋನು ಅಂತ ಹೇಳಿ ತಂದು ಕೊಡ್ತಾನೆ. ಕೊಡ್ತಾ ಇದ್ದ ಹಾಗೆ ಅಧಿಕಾರಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಿದ್ದ ಹಾಗೆ ಆ ಕಡೆಯಿಂದ ಅಧಿಕಾರಿಗೆ ಮಾತಾಡೋದಕ್ಕೂ ಅವಕಾಶವನ್ನ ಮಾಡಿಕೊಡದೆ ಆತ ಮನಸ್ಸಿಗೆ ಬಂದ ಹಾಗೆ ನಿಂದಿಸ್ತಾನೆ. ನೀವು ವಿಡಿಯೋವನ್ನ ಯಾರಾದ್ರೂ ನೋಡಿಲ್ಲ ಹೊಸಬ್ರು ಅಂತ ಆದ್ರೆ ನಾನು ಕೊನೆಯದಾಗ ಆ ವಿಡಿಯೋವನ್ನು ಕೂಡ ಹಾಕ್ತೀನಿ ನೋಡಿ. ನೀವು ಈ ವಿಡಿಯೋವನ್ನ ಕಂಪ್ಲೀಟ್ ಓಡಿಸಿ ಕೊನೆಯದಾಗ ನೋಡಿ ಆತ ಏನೇನ್ ಮಾತಾಡಿದ್ದಾನೆ ನೀವು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಆತ ಮನಸ್ಸಿಗೆ ಬಂದ ಹಾಗೆ ಮಾತಾಡಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ನೀನಲ್ಲೇ ನಿಂತ್ಕೊಳ್ತೀಯಾ, ನಿನಗೆ ಆ ತಾಕತ್ತಿದ್ಯಾ, ಬರ್ತೀವಿ ನೋಡು ಎನ್ನುವ ರೀತಿಯಲ್ಲಿ ಆ ಮಹಿಳಾ ಅಧಿಕಾರಿಗೆ ಧಮಕಿಯನ್ನ ಹಾಕಿರ್ತಾನೆ. ಆತನೇ ಮಾತಾಡಿದ್ದು ಅನ್ನೋದಕ್ಕೆ ಸಾಕ್ಷಿ ಏನು? ಆ ಫೋನ್ ನಲ್ಲಿ ಬಸವೇಶ್ ಅನ್ನುವಂಥದ್ದು ಬಹಳ ನೀಟಾಗಿ ಕಾಣಿಸ್ತಾ ಇದೆ ಒಂದು. ಮತ್ತೊಂದು, ಆ ಫೋನನ್ನ ತಂದುಕೊಟ್ಟಂತ ವ್ಯಕ್ತಿ ಹೇಳ್ತಾನೆ MLA ಮಗ ಬಸವಣ್ಣ ಮಾತಾಡ್ತಾನೆ ಅಂತ ಹೇಳಿ. ಇದು ಬಹಳ ಸ್ಪಷ್ಟವಾದಂತ ಸಾಕ್ಷಿ. ಜೊತೆಗೆ ಆ ಮಹಿಳಾ ಅಧಿಕಾರಿ ಇದ್ರಲ್ಲ, ಒಂದು ಖಾಸಗಿ ವಾಹಿನಿಯವರು ಹೋಗಿ ಸ್ಟಿಂಗ್ ಆಪರೇಷನ್ ರೀತಿಯಲ್ಲಿ ಮಾತಾಡಿಸಿದಾಗ ಅವರು ಏನೇನು ನಡೆದಿತ್ತು ಎಲ್ಲವನ್ನೂ ಕೂಡ ಹೇಳ್ಕೊಂಡು ಬಿಟ್ಟಿದ್ರು. ಅಷ್ಟು ಮಾತ್ರ ಅಲ್ಲ, ಆ ಮಹಿಳಾ ಅಧಿಕಾರಿಯ ಮೇಲೆ ಗಾಡಿಯನ್ನ ಕೂಡ ಹತ್ಸೋದಿಕ್ಕೆ ಬಂದಿರ್ತಾರೆ ಇವರು. ಆ ಮಹಿಳಾ ಅಧಿಕಾರಿ ಸಾಯಿಸೇ ಬಿಡ್ತೀವಿ ಎನ್ನುವ ಹಂತಕ್ಕೆ ಬಂದಿರ್ತಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತಾ? ಬೆಳವಣಿಗೆ ಆದ್ಮೇಲೆ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತೆ, ಮಾಧ್ಯಮಗಳ ಸುದ್ದಿ ಆಗುತ್ತೆ. ಮೊದಲಿಗೆ ಶಾಸಕರು ಪ್ರತಿಕ್ರಿಯೆಯನ್ನು ಕೊಡ್ತಾರೆ, BK Sangameshwar ಅವರು, ನನ್ನ ಮಗ ಅಲ್ವೇ ಅಲ್ಲ, ನನ್ನ ಮಗ ಹೇಳಿದ ನನ್ನ ಹತ್ರ, ನನ್ನ ಮಗ ಅಲ್ವೇ ಅಲ್ಲ ಆತ ಅಂತ ಹೇಳಿ. ಏನ್ರಿ ಹಿರಿಯ ಶಾಸಕರಾಗಿ ಒಂದು ತನಿಖೆ ಆಗ್ಲಿ ಅನ್ನೋದಿಲ್ಲ, ಅಥವಾ ಪೊಲೀಸರು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ವಿಚಾರಣೆ ನಡೆಸಲಿ ಅನ್ನೋದಿಲ್ಲ. ಇವರೇ ಕ್ಲೀನ್ ಚಿಟ್ ಕೊಟ್ಟು ಬಿಟ್ರಪ್ಪ, ಇವರೇ ಕಾನೂನು, ಇವರೇ ಪೊಲೀಸು, ಇವರೇ ಕೋರ್ಟು, ಎಲ್ಲವೂ ಇವರೇ, ನನ್ನ ಮಗ ಅಲ್ವೇ ಅಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಬಿಟ್ರು. ಅದಾದ ಬಳಿಕ ಬಸವೇಶ್ ಕಡೆಯಿಂದಲೂ ಕೂಡ ಸ್ಟೇಟ್ಮೆಂಟ್ ಬಂದ್ಬಿಡುತ್ತೆ, ನನ್ನನ್ನು ಆಗದೆ ಇರೋರು ಉರ್ಕೊಂಡು ಈ ರೀತಿಯಾಗಿ ಸುಳ್ಳು ಸುದ್ದಿಯನ್ನು ಸ್ಪ್ರೆಡ್ ಮಾಡಿಬಿಟ್ಟಿದ್ದಾರೆ, ನಾನು ಕಾನೂನು ಹೋರಾಟವನ್ನ ಮಾಡ್ತೀನಿ, ನಾನು ಅಲ್ವೇ ಅಲ್ಲ ಎನ್ನುವ ರೀತಿಯಲ್ಲಿ ಆತನು ಕೂಡ ಹೇಳಿಕೆಯನ್ನು ಕೊಡ್ತಾನೆ.
ಇಷ್ಟೆಲ್ಲ ಆದ್ಮೇಲೆ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿ ಪೊಲೀಸರಿಗೆ ಹೋಗಿ ದೂರನ್ನ ಕೊಡ್ತಾರೆ. ಪಾಪ ಅವರು ದೂರಿನಲ್ಲಿ ಯಾರ ಹೆಸರನ್ನು ಕೂಡ ಮೆನ್ಷನ್ ಮಾಡೋದಿಲ್ಲ. ನಾನು ರೇಡ್ಗೆ ಹೋದಾಗ ನನ್ನ ಮೇಲೆ ಗಾಡಿ ಹತ್ಸೋದಿಕ್ ಬಂದ್ರು, ನನಗೆ ಅವಾಚ್ಯವಾಗಿ ನಿಂದಿಸಿದ್ರು, ಇಷ್ಟನ್ನು ಮಾತ್ರ ಮಹಿಳಾ ಅಧಿಕಾರಿ ಹೇಳ್ತಾರೆ. ಯಾಕಂದ್ರೆ ಪಾಪ ನಾವು 4 ದಿನ ಬಾಯಿ ಬಡ್ಕೊಂಡು ಸುಮ್ಮನೆ ಆಗ್ತೀವಿ, ಅದಾದ ಬಳಿಕ ಅವರಲ್ಲಿ ಕೆಲಸ ಮಾಡಬೇಕು, ಈ ರೀತಿಯಾಗಿ ನಿಂದಿಸಿದಂಥವ್ರು ಕೆಲಸ ಮಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾರೆ ಇಲ್ಲ. ಆ ಕಾರಣಕ್ಕೆ ಪಾಪ ಅಧಿಕಾರಿ ಹೆದರ್ಕೊಂಡು ಯಾರ ಹೆಸರನ್ನು ಕೂಡ ಮೆನ್ಷನ್ ಮಾಡಿಲ್ಲ. ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ಒಂದು 3 ಜನರನ್ನ ಯಾರನ್ನೋ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿಬಿಡ್ತಾರೆ. ಯಾರೋ ಒಂದು 3 ಜನರನ್ನ ಅರೆಸ್ಟ್ ಮಾಡಿಬಿಡ್ತಾರೆ. ಈ ಶಾಸಕನ ಮಗನಿಗೊಂದು ನೋಟಿಸ್ ಕೊಡೋದಾಗ್ಲಿ ಅಥವಾ ವಿಚಾರಣೆಗೆ ಕರೆಯೋದಾಗ್ಲಿ ಯಾವುದೂ ಕೂಡ ಮಾಡಿಲ್ಲ. ಶಾಸಕನ ಮಗನಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸಿ ಆ ಧ್ವನಿ ಮಾದರಿಯನ್ನು ಕೂಡ ಅವರದ್ದೇ ಧ್ವನಿ ಅಂತ ಹೇಳಿ ಪರೀಕ್ಷೆಯನ್ನ ನಡೆಸಿದ್ರೆ, ಆಗೇನಾದ್ರೂ ಕ್ಲೀನ್ ಚಿಟ್ ಕೊಟ್ಟಿದ್ರೆ ಶಾಸಕನ ಮಗ ಬಸವೇಶ್ಗೆ ಹಾಲಿನ ಅಭಿಷೇಕ ಹೋಗ್ಲಿ, ಒಂದು ಇಡೀ ಊರಿನ ಮಧ್ಯದಲ್ಲಿ ನಿಲ್ಲಿಸಿ ದೊಡ್ಡ ಪುಷ್ಪಾಭಿಷೇಕ, ಏನೇನು ಅಭಿಷೇಕ ಇದೆ ಎಲ್ಲವನ್ನೂ ಕೂಡ ಮಾಡ್ಲಿ, ಯಾರೂ ಕೂಡ ಕೇಳೋದಿಲ್ಲ. ಪೊಲೀಸರು ಒಂದು ಕನಿಷ್ಠ ನೋಟಿಸ್ ಕೊಟ್ಟಿಲ್ಲ, ವಿಚಾರಣೆನ ಮಾಡಿಲ್ಲ, ಧ್ವನಿ ಮಾದರಿ ಇವ್ರದನ್ನ ಏನು ಅಂತೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿಲ್ಲ, ಯಾವುದೂ ಆಗಿಲ್ಲ. ಜೊತೆ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗೆ ಹೆದರ್ಸಿದ್ಯಾರು, ನಿಂದಿಸಿದ್ಯಾರು, ಅವಾಚ್ಯ ಪದಗಳಿಂದ ಮಾತಾಡಿದ್ಯಾರು, ಯಾವುದೂ ಕೂಡ ಹೊರಗಡೆ ಬಂದಿಲ್ಲ. ಇದು ನಮ್ಮ ವ್ಯವಸ್ಥೆ. ಇದ್ರ ನಡುವೆ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಇದ್ಯಾವುದೂ ಕೂಡ ಆಗಿಲ್ಲ. ಆದ್ರೆ ಜನ ಅಷ್ಟೊತ್ತಿಗೊಳಗಾಗಿ ಶಾಸಕನ ಮಗನಿಗೆ ಶಾಸಕನ ಮಗ ಎನ್ನುವ ಕಾರಣಕ್ಕಾಗಿ ಕ್ಲೀನ್ ಚಿಟ್ ಅನ್ನ ಕೊಟ್ಟುಬಿಟ್ರು. ಅದೇ ಶಾಸಕನ ಮಗನ ಸ್ಥಾನದಲ್ಲಿ ಯಾರಾದ್ರೂ ಜನಸಾಮಾನ್ಯರಿದ್ರೆ ಹೀಗಾಗ್ತಿತ್ತ? ಇಲ್ಲ. ಸರ್ಕಾರಿ ಅಧಿಕಾರಿಯ ಕೆಲಸಕ್ಕೆ ಅಡ್ಡಿ, ಸರ್ಕಾರಿ ಅಧಿಕಾರಿಯನ್ನು ನಿಂದಿಸಿ ಬಿಟ್ರು, ಹಾಗೆ ಮಾಡ್ಬಿಟ್ರು, ಹೀಗೆ ಮಾಡ್ಬಿಟ್ರು ಅಂತ ಒದ್ದು ಒಳಗಡೆ ಹಾಕಿ ಸದ್ಯಕ್ಕಂತೂ ಆತ ಜೈಲಿಂದ ಹೊರಗಡೆ ಬರಬಾರ್ದು ಹಾಗೆ ಮಾಡಾಕ್ ಬಿಡ್ತಾ ಇದ್ರು. ಒಂದು ವೇಳೆ ಇಲ್ಲಿ ಬರೀ ಒಂದು ಆರೋಪ ಅಲ್ಲ, ಇದು ಎಷ್ಟು ಗಂಭೀರ ಪ್ರಕರಣ ಅನ್ನೋದನ್ನು ಹೇಳ್ತೀನಿ ಕೇಳಿ. ಒಂದು ಅಕ್ರಮ ಮರಳು ದಂಧೆಗೆ ಸಾಥನ್ನ ಕೊಟ್ಟಂತ ಆರೋಪ, ಮತ್ತೊಂದು ಅಕ್ರಮ ಮರಳು ದಂಧೆಯನ್ನ ಇವರೇ ನಡೆಸಿರುವಂತ ಆರೋಪ, ಮತ್ತೊಂದು ಈ ರೀತಿಯಾಗಿ ಅಧಿಕಾರಿ ತಡೆಯೋದಕ್ಕೆ ಹೋದಾಗ ಅವರ ಕೆಲಸಕ್ಕೆ ಅಡ್ಡಿ ಮಾಡಿದಂತ ಆರೋಪ, ಅವರನ್ನ ಮನಸ್ಸಿಗೆ ಬಂದ ಹಾಗೆ ನಿಂದಿಸಿದಂತ ಆರೋಪ, ಜೊತೆಗೆ ಸರ್ಕಾರಿ ಅಧಿಕಾರಿಗಳ ಮೇಲೆ ಗಾಡಿ ಹತ್ಸೋದಕ್ಕೆ ಪ್ರಯತ್ನ ಪಟ್ಟಂತ ಆರೋಪ. ಯಾರು ಮಾಡ್ತಾರೆ ಇಂಥದ್ದೆಲ್ಲವನ್ನು ಕೂಡ? ಪುಡಿ ರೌಡಿಗಳು ಮಾಡ್ತಾರೆ. ಆದ್ರೆ ಓರ್ವ ಶಾಸಕನ ಮಗನ ವಿರುದ್ಧ ಇಂಥದ್ದು ಆರೋಪ ಇದೆ. ಮರಳು ದಂಧೆ ನಡೆಸಬೇಡಿ ಅಂದ್ರೆ ಅಕ್ರಮವಾಗಿ ಮರಳು ದಂಧೆ ನಡೆಸೋದು, ಅಕ್ರಮ ಮರಳು ದಂಧೆ ನಡೆಸೋರಿಗೆ ಸಾಥನ್ನ ಕೊಡೋದು, ಯಾವ ಅಧಿಕಾರಿಗಳು ಹತ್ರ ಬರ್ದಿರೋ ರೀತಿಯಲ್ಲಿ ನೋಡ್ಕೊಳ್ಳೋದು, ಯಾವ ಅಧಿಕಾರಿಗಳಿಗೆ ಹಣ ತುಂಬಬೇಕು ಎಲ್ಲವನ್ನು ತುಂಬೋದು, ಇದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಆದ್ರೆ ನಿಜ ಜೀವನದಲ್ಲಿ ಇಂಥದ್ದು ನಡೀತಾ ಇದೆ. ಆದ್ರೆ ನಮ್ಮ ದುರಂತ ಅಥವಾ ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ ಯಾರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ಯಾರ ವಿರುದ್ಧವೂ ಕೂಡ ಕಾನೂನು ರೀತಿಯಲ್ಲಿ ಯಾವ ಆಕ್ಷನ್ ಅನ್ನು ಕೂಡ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇದು ನಮ್ಮ ವ್ಯವಸ್ಥೆ. ಇಂಥದ್ರಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಹೌದು, 2 ದಿನ ಸುದ್ದಿ ಆಯ್ತು, ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗೆ ನಿಂದಿಸಿದ್ರು, ಅವ್ರನ್ನ ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು ಅಂತ. ಏನ್ ಕ್ರಮ ಆಯ್ತು ಕಾನೂನು ರೀತಿಯಲ್ಲಿ?
ಆ ರೀತಿ ಮಾಡಿದಂಥವ್ರಿಗೆ ಏನ್ ಶಿಕ್ಷೆ ಆಯ್ತು? ಯಾವುದೂ ಕೂಡ ಇಲ್ಲ, ಏನೂ ಕೂಡ ಆಗಿಲ್ಲ, ಏನೂ ಕೂಡ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಇದರಿಂದ ಏನ್ ಸಂದೇಶವನ್ನ ಸಾರ್ತಿದೀವಿ ಒಂದು ಅರ್ಥ ಆಗ್ತಿಲ್ಲ. ಹೀಗಾಗಬಿಟ್ರೆ ಸರ್ಕಾರಿ ಅಧಿಕಾರಿಗಳು ಹೇಗೆ ಕೆಲಸ ಮಾಡಬೇಕು? ಸರ್ಕಾರಿ ಅಧಿಕಾರಿಗಳು ಫ್ರೀಯಾಗಿ ಕೆಲಸವನ್ನ ಮಾಡೋದಾದ್ರೂ ಹೇಗೆ? ಸರ್ಕಾರಿ ಅಧಿಕಾರಿಗಳ ಮೊರಾಲಿಟಿ ಅಥವಾ ನೈತಿಕತೆ ಅಂತ ಹೇಳ್ತೀವಲ್ಲ, ಕುಸಿದು ಹೋಗಿಬಿಡುತ್ತೆ. ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ಜನ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಬೇಕು ಅಂತ ಬರ್ತಾರೆ. ಇಂಥ ಭ್ರಷ್ಟ ವ್ಯವಸ್ಥೆ ಅಥವಾ ಇಂಥ ಲಂಚ ಬಾಕರ ನಡುವೆ ಅವರು ಲಂಚವನ್ನ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಅವರು ಭ್ರಷ್ಟರಾಗಿ ಹೋಗ್ಬಿಡ್ತಾರೆ. ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಒಬ್ಬರಾಗಿ ಬಿಡ್ತಾರೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ನಮ್ಮ ಸಮಾಜ ಮಾತಾಡೋದಿಲ್ಲ, ನಮ್ಮ ಸಮಾಜ ತುಟಿ ಪಿಟಿಕ್ ಅನ್ನೋದಿಲ್ಲ. ನಮ್ಮ ಚರ್ಚೆ ಏನು? ನಾವು ಬಿಗ್ ಬಾಸ್ ಬಗ್ಗೆ ಚರ್ಚೆ ಮಾಡ್ತೀವಿ, ನಾವ್ ಯಾವುದೋ ಸಿನಿಮಾ ನಟ ನಟಿಯರ ಬಗ್ಗೆ ಚರ್ಚೆ ಮಾಡ್ತೀವಿ, ಯಾರೋ ಸಿನಿಮಾ ನಟ ನಟಿಯರ ಖಾಸಗಿ ಬದುಕಿನ ಬಗ್ಗೆ ನಾವು ಚರ್ಚೆ ಮಾಡ್ತಾ ಕೂತ್ಕೋತೀವಿ, ಅಥವಾ ಇನ್ಯಾವುದೋ ರಿಯಾಲಿಟಿ ಶೋ ಬಗ್ಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಿರ್ತೀವಿ, ಅಥವಾ ನಮ್ಮ ನಾಯಕ ನಮ್ಮ ಲೀಡ್ರು ಅಂತ ಹೇಳಿ ನಾವು ಬಡದಾಡ್ತೀವಿ, ಜಾತಿ ಧರ್ಮದ ಬಗ್ಗೆ ಚರ್ಚೆ ಮಾಡ್ತೀವಿ. ಆದ್ರೆ ಇಂಥದ್ದಾದಾಗ ನಾವ್ಯಾರು ಕೂಡ ಆಕ್ರೋಶ ವ್ಯಕ್ತಪಡಿಸೋದಿಲ್ಲ. ಕನಿಷ್ಠ ಸೋಷಿಯಲ್ ಮೀಡಿಯಾದಲ್ಲಿ ನಾವ್ಯಾರು ಕೂಡ ಒಂದು ಪೋಸ್ಟ್ ಅನ್ನ ಹಾಕೋದಿಲ್ಲ. ಆ ಅಧಿಕಾರಿಯ ಜೊತೆಗಿದ್ದೇವೆ ಅಂತ ಧೈರ್ಯ ತುಂಬುವಂತ ಕೆಲಸವನ್ನ ನಾವ್ಯಾರು ಕೂಡ ಮಾಡೋದಿಲ್ಲ. ಹೀಗೆ ನಿಂತ್ಕೊಂಡು ಬಿಟ್ರೆ ನಮ್ಮ ನಮ್ಮ ಬುಡಕ್ಕೆ ಬರುತ್ತಲ್ಲ, ಆಗ ನಮ್ಮೆಲ್ರಿಗೂ ಕೂಡ ಅರ್ಥ ಆಗುತ್ತೆ ನಾವು ಯಾಕೆ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು, ನಾವು ಯಾಕೆ ಪ್ರಶ್ನೆ ಮಾಡಬೇಕು, ಯಾಕೆ ನಾವು ಧೈರ್ಯದಿಂದ ಮುನ್ನುಗ್ಗಬೇಕು ಅಂತ ನಮ್ಮ ಮುಂದೊಂದಿನ ಅರ್ಥ ಆಗುತ್ತೆ. ನಮ್ಮ ಬುಡಕ್ಕೆ ಬರುತ್ತಲ್ಲ, ಆಗ ಗೊತ್ತಾಗತ್ತೆ. ಅಲ್ಲಿಯವರೆಗೆ ನಾವೆಲ್ಲರೂ ಕೂಡ ಹೀಗೇ ಇದ್ದು ಬಿಡ್ತೀವಿ. ಸಮಾಜ ಹೀಗೇ ನಿದ್ರಿಸ್ತಾ ಇರ್ಲಿ. ನಮ್ಮ ಜನಪ್ರತಿನಿಧಿಗಳು ಅನ್ಸ್ಕೊಂಡಂಥವ್ರು ನಮ್ಮ ಮೇಲೆ ಸವಾರಿಯನ್ನ ಮಾಡ್ತಾನೇ ಇರ್ತಾರೆ. ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇವತ್ತಿನ್ನೂ ಬಹಳ ಬೇಸರ ಅಥವಾ ಬಹಳ ಸಿಟ್ಟು ಬರೋದಂದ್ರೆ, ಆ ಮನುಷ್ಯನಿಗೆ ಹಾಲಿನ ಅಭಿಷೇಕ ಮಾಡ್ತಿದ್ದಾರೆ, ಏನೋ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿ. ಆರೋಪ ಮುಕ್ತರಾಗಿ ಬಂದಾಗ ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಈಗ ಆರೋಪ ಇರುವಂತಹ ಸಂದರ್ಭದಲ್ಲಿ, ಇಡೀ ಸಮಾಜ ಆಕ್ರೋಶವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ, ನೀನೇ ನೀನೇ ಅಂತ ಬೆರಳು ಮಾಡಿ ತೋರಿಸುವ ಸಂದರ್ಭದಲ್ಲಿ ಹಾಲಿನ ಅಭಿಷೇಕವನ್ನ ಮಾಡ್ತಾರಂದ್ರೆ ಏನು? ಈಗ ಜನಸಾಮಾನ್ಯರ ಮೇಲೆ ಅಂತ ಆರೋಪ ಕೇಳಿ ಬಂತಿಂತ ಇಟ್ಕೊಳ್ಳಿ, ನಾವು ಮುಖ ಎತ್ಕೊಂಡು ಹೊರಗಡೆ ಓಡಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ವ್ಯಕ್ತಿ ಮುಖ ಎತ್ಕೊಂಡು ಹೊರಗಡೆ ಬರೋದು ಹೋಗ್ಲಿ, ಆರಾಮಾಗಿ ರಾಜಾರೋಷ ಓಡಾಡ್ಕೊಂಡಿದ್ದಾರೆ. ಇನ್ನೊಂದು ಕಡೆಯಿಂದ ಈ ಕಾರ್ಯಕರ್ತರು ಹಾಲಿನ ಅಭಿಷೇಕವನ್ನ ಮಾಡ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಬಗ್ಗೆ ಏನು ಭಾಷಣ ಮಾಡೋದೇನು ಕೇಳ್ತೀರಿ? ನಮ್ಮ ವ್ಯವಸ್ಥೆಯ ಬಗ್ಗೆ ಭಾಷಣ ಮಾಡೋದೇನು ಕೇಳ್ತೀರಿ? ನಾನು ಹಾಗೆ ನಾನು ಹೀಗೆ ಅಂತ ಹೇಳಿ ಮೇಜು ಕುಟ್ಟಿ ಭಾಷಣ ಮಾಡೋದೇನು ಕೇಳ್ತೀರಿ? ಆದ್ರೆ ಅವರದ್ದೇ ಪಕ್ಷದ ಓರ್ವ ಶಾಸಕನ ಮಗನ ವಿರುದ್ಧ ಇಂಥ ಗಂಭೀರ ಆರೋಪ ಕೇಳಿ ಬಂದಾಗ ತುಟಿ ಪಿಟಿಕ್ ಅನ್ನೋದಿಲ್ಲ, ಯಾವುದೇ ಕ್ರಮ ತೆಗೆದುಕೊಳ್ಳೋದಿಲ್ಲ, ಏನೂ ಮಾಡೋದಿಲ್ಲ. ನಾವ್ ಇವ್ರನ್ನೆಲ್ಲ ಫಾಲೋ ಮಾಡಬೇಕು, ನಮ್ಮ ಲೀಡರ್ ಅಂತ ಅಂದ್ಕೊಳ್ಬೇಕು, ನಾವ್ ಇವ್ರಿಗೆ ಜೈಕಾರ ಹಾಕೊಂಡು ಓಡಾಡಬೇಕು. ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ ಸಮಾಜ. ತುಂಬಾ ಗಂಭೀರವಾದಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಬರ್ಕಲ್ಲ ಬೇವಸ
ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹೇಳಿ.
ಅವಳು ಬೇವಸ ಬೇವಸ ಮುಂಡೆ.
ಅಣ್ಣ.